ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ.
ಇದೊಂದು ಮಹೀಂದ್ರ ಗಾಡಿ ಕಳಿಸ್ಕೊಡಿದ್ರೆ ಟ್ರ್ಯಾಕ್ಟರ್.
ಹಾಂ, ಹೇಳಿ ಅಣ್ಣ, ನಾವೇ ಅಣ್ಣ.
ಎಷ್ಟು ಮಾಡಲ್ಲ ಗಾಡಿ ಇದು?
ಅಣ್ಣ, ಎರಡು ಸಾವಿರದ ಒಂಬತ್ತು ಐತ್ರಿ.
ಎರಡು ಸಾವಿರದ ಒಂಬತ್ತರ ಮಾಡಲ?
ಹಾಂ ಅಣ್ಣ.
ಓನರ್ ಎಷ್ಟು ಇದ್ದಾರೆ?
ಅಣ್ಣ, ಓನರ ಗೊತ್ತಿಲ್ಲ ರೀ ನಮಗೆ.
ಹೌದಾ?
ಓನರ್ ಗೊತ್ತಿಲ್ಲ ಅಣ್ಣ.
ಓನರ್ ನೋಡಿಲ್ಲ ನೀವು?
ಹಾಂ ಅಣ್ಣ.
ನೀವು ತಗೊಂಡಿದ್ದು ಶೋರೂಮ್ ಗಾಡಿನ ಸೆಕೆಂಡ್ಸ್ ತಗೊಂಡಿದ್ರಾ?
ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದೆ ಅಣ್ಣ.
ಸೆಕೆಂಡ್ಸ್ ತಗೊಂಡಿದ್ರಾ?
ಹಾಂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಹಾಂ, ಲೋನ್ ಇದೆ ಅಣ್ಣ, ಎರಡು ಲಕ್ಷ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಹಾಂ ಹಾಂ ಅಣ್ಣ.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ ಅದು?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೇವೆ ಅಣ್ಣ.
ಎಷ್ಟು ಎಚ್ ಪಿ ಇಂಜಿನ್ ಇದು?
ಇದು ನಲ್ವತ್ತೈದು ಎಚ್ ಪಿ ಐತೆ ಅಣ್ಣ.
ನಲವತ್ತೈದು ಎಚ್ ಪಿ ಇಂಜಿನ್. ಮತ್ತೆ ಏನೇನು ಕೊಡ್ತೀರಾ ಜೊತೆಗೆ?
ಹಾಂ, ಅದು ಟ್ರಾಲಿ ಇಂಜಿನ್ ಒಂದ್ರಣ್ಣ.
ಟ್ರಾಲಿ ಮತ್ತೆ ಇಂಜಿನ್ ಎರಡೂನಾ?
ಹಾಂ, ಇಂಜಿನ್.
ಓಕೆ ಓಕೆ ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ಅಣ್ಣ, ರನ್ನಿಂಗ್ ಕಾಟ ಬಂದಾಗೈತ್ರಿ.
ಬಂದಾಗಿದೆಯಾ?
ಹಾಂ, ಎಷ್ಟು ಐತಿ ನೋಡಿಲ್ರಿ, ರನ್ನಿಂಗ್ ಕಾಟ ಬಂದೈತ್ರಿ.
ಗಂಟೆಗೆ ಎಷ್ಟು ಲೀಟರ್ ತಗೊಳ್ತೆ ಡೀಸೆಲ್ ಇದು?
ಅಣ್ಣ, ಎರಡೂವರೆ ಎರಡು ತೋತೈತ್ರಲ್ಲ.
ಎರಡೂವರೆಯಿಂದ ಎರಡು ತಗೊಳ್ತದಾ?
ಹಾಂ ಅಣ್ಣ.
ಟೈರ್ಗಳನ್ನ?
ಟೈರ್ ಅಣ್ಣ, ಇದು ದೊಡ್ಡ ಟೈರ ತೊಂಬತ್ತೈದು ಪರ್ಸೆಂಟ್ ಐತಣ್ಣ.
ಹ್ಞೂ
ಮುಂದಿನ ಸಣ್ಣ ಮುಂದಿನ ಇಂಜನ್ದ ಜೀರೋ ಪರ್ಸೆಂಟ್ ಐತಣ್ಣ.
ಹ್ಞೂ ಹ್ಞೂ ಹ್ಞೂ
ಆ ಟೈಲರ್ದ ಅವನ ಒಂದು ಕೇಸಿಂಗ್ ಹಾಕಿದ್ದು ಮೊನ್ನೆ ಒಂದ ಪೂರಾ ಜೀರೋ ಐತ್ರಣ್ಣ ಅದು.
ಹೌದಾ?
ಹಾಂ.
ಇದು ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಅಣ್ಣ, ಇದು ಹುಕ್ಕೇರಿ ತಾಲೂಕು, ಬೆಳಗಾವಿ ಜಿಲ್ಲಾ ಅಂತ ಹೇಳಿ ಇಲ್ಲೇ ಬೆಳಗಾವಿ, ಹುಕ್ಕೇರಿ ತಾಲೂಕ್, ಬೆಳಗಾವಿ ಜಿಲ್ಲೆ ಅಣ್ಣ.
ಹುಕ್ಕೇರಿ ಜಿಲ್ಲೆ? ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ಇಂಜಿನು ಮತ್ತು ಟ್ರಾಲಿ ಸೇರಿ?
ಅಣ್ಣ, ನಾಲ್ಕು ಮೂವತ್ತು ಹೇಳ್ತದಣ್ಣ.
ನಾಲ್ಕು ಲಕ್ಷದ ಮೂವತ್ತು ಸಾವಿರ.
ಹಾಂ. ಏನ್ ನಿಮ್ ಹಾಂ, ಎರಡು ಕೂಡಿರಣ್ಣ.
ಇಂಜಿನ್ ಮತ್ತು ಟ್ರಾಲಿ ಎರಡು ಸೇರಿ? ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಫೈನಲ್ ನಿಮ್ಮ ಚಾನಲ್ದಿಂದ ಬಂದ ಒಂದು ಹತ್ತು ಸಾವಿರ ಹೆಚ್ಚ ಕಡಿಮೆ ಮಾಡಿ ಕೊಡೋಣ. ಎಷ್ಟು ಆಗ್ಬೇಕು ಕೇಳೋಣ, ಪಾಲ್ಟಿ ಬಂದ ಬೈಟಕಿ ಮೇಲೆ ಕೂತ್ರೆ ಕಡಿಮೆ ಮಾಡೋಣ.
ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀರಾ? ಈಗ ನಾಲ್ಕು ಹತ್ತು ಫೈನಲಾ?
ಏನ್ ನೋಡಿ ಕೊಡೋಣ.
ಇನ್ನೂ ಕಮ್ಮಿ ಮಾಡ್ತೀರಾ ಬಂದರೆ?
ಹಾಂ, ಇನ್ನೂ ಕಮ್ಮಿ ಮಾಡ್ತೀವಿ ಅಣ್ಣ, ನಾಲ್ಕು ಹತ್ತು ಫೈನಲ್ ಅನ್ನಲ್ಲ.
ಹ್ಞೂ ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು. ಇಲ್ಲ, ಕೊಡ್ತೀವಿ, ನಿಮ್ಮ ಕಡೆಯಿಂದ ಬಂದ್ರೆ ಕೊಡ್ತೀವಿ.